ಇದು ಕೆಂಪು ಬಾಟ್ಲಿ ಇಟ್ರೆ ನಾಯಿ ಉಚ್ಚಿ ಒಯ್ಯಂಗಿಲ್ಲ ಅಂತಾರ. ಈ ಕೆಂಪು ಬಾಟ್ಲಿ ಮೇಲೆ ಒಯ್ತಾವ ನಾಯಿ ಬೋಸಡಿ ಮಗನ್ನು ಉಚ್ಚಿ. ಅದೇನಂತಾರೋ ಮಂದಿ, ಏನು ಹಿರಿಯರ ಪುರುಷ, ಯಪ್ಪ ಬ್ಯಾಸರ ಆತಪ್ಪ. ಏ ಇವೇನು ಇವು ಆಟಿಗಳು ಚಾ ಕುಡಿತಾರ, ಒಂದು ಕಡೆ ಇಟ್ಟು ಹೋಗಕ್ಕೆ ಆಗಂಗಿಲ್ಲ ಇವ್ರಿಗೆ.
ಬಾರೋಪ್ಪ, ಊಟ ಮಾಡೋಣ ಬಾ, ಪಟ್ನ ಬಾ. ಅರೇ ಯಾರ
ಬರ್ರಿ ಬರ್ರಿ ಬರ್ರಿ, ಒಳಗೆ ಬರ್ರಿ.
ಎಲ್ಲಿ ಕುಂದನಪ್ಪ?
ಎಲ್ಲಾರು ಕುಂದ್ರಿ. ನಿಮ್ಮ ಸೀಟ ನನಗನ್ಸೋ ಮಟ್ಟಿಗೆ ಏನು ಬಿಡ್ರಿಪ್ಪ, ಮುರಿದ್ಗಿರ್ದಾವ್ರಿಪ್ಪ ಚೇರ್.
ಏ ಏನಾತು ಹಂಗ್ಯಾಕೆ ನೋಡಾಕ್ತಿ? ಡಬಲ್ ಹಾಕ್ಕೊಡೆ ತಗೋ
ಹಾಂ ಹಾಕೋರಿ, ಹಾಂ ಹಾಕೋರಿ,
ಸರ್ ಬಾ.
ಹಾಂ ಹಗರ್ ಕುಂದ್ರಿಪ್ಪ. ಸಾವ್ಕಾಶ ಸಾವ್ಕಾಶ ರೀಪ, ಮುರಿದ್ಗಿರ್ದಿರಿ. ಇವತ್ತು ಮಾತ್ರ ರೈಸ್ ಸಾಂಬಾರು ಮಾತ್ರ ಖಾಲಿ ಆತ್ ನಂದ.
ಏನಾಯ್ತಪ್ಪ ಮಧ್ಯಾಹ್ನದ ಊಟದ?
ಪಲಾವ್ ಐತ್ರಿ, ರೈಸ್ ಸಾಂಬಾರ, ಚಪಾತಿ ಊಟ ಐತಿ, ರೊಟ್ಟಿ ಊಟ ಐತಿ.
ಹಾಂ ಹಾಂ,
ಏನು ಕೊಡ್ಲಿ ಹೇಳ್ರಿ?
ನಿಂಗೇನು ಬೇಕು? ಅವ್ರ ಭಯ್ಯ ಕುಚು ಖಾಬೋ ತೂ
नहीं भैया, हम खाली चाय पीबे बस, खाए खाए बस।
ಬಸ್.
ಏನು ಕಸ್ಬುಸ್ ಬ ಕಸ್ಬುಸ್ ಮಾಡತ್ತೀರಿ?
ಅದು ನಮ್ಮ ತಗೋರಿ, ಅದು ಪರ್ಸಲ್.
ಹಾಂ
ಒಂದು ಕೆಲಸ ಮಾಡಿರಿ, ಅವ್ಗೆ ಒಂದು ಚಾ ಕೊಡ್ರಿ,
ಹಾಂ
ನಂಗೆ ಅನ್ನ ಸಾಂಬಾರು ತೊಗೊಂಡ್ಬರ್ರಿ.
ಏನು ಒಂದು ಡಬ್ರಿ ಉಳಿತಂಗಂದ್ರೆ
ಉಳಿದು ತಗೋರಿ, ನಾವು ತಿಂದಿದ್ರೆ ಮತ್ತೆ ಎರಡು ಡಬ್ರಿನೂ ಬೇಕಿತ್ತು. और भैया सुबेरे क्या क्या भेजबो?
ये आदमी है भैया, नहीं भेजबे।
ತೋರಿ ರೈಸ್ ಸಾಂಬಾರು.
ठीक है, भेज दियो।
हाँ जल्दी आओ सुबह।
अब बस जल्दी भेजो।
ಮತ್ತು ಒಂದು ಚಾ ಅಲ್ರಿ?
ಒಂದು ಚಾ ಕೊಡ್ರಿ ಅವ್ರಿಗೆ.
ಹಾಂ,
ಹ್ಞೂ भेज दियो.
हाँ ठीक है, भेज देंगे। तो ये नहीं वहाँ बैठा है।
ಯಾವ ಭಾಷೆ ರೀ ಇದು ಅಂದಂಗೆ?
ಇದು ಯು ಪಿ ಭಾಷೆ ರೀ.
ಯು ಪಿದವ್ರು ನೀವು?
ಹಾಂ ಹೌದು ರೀ.
ಮತ್ತು ಕನ್ನಡ ಮಾತಾಡ್ತೀರಿಲ್ರಿ?
ಕರ್ನಾಟಕನಾಗ ಇದ್ದು ಕನ್ನಡ ಮಾತಾಡಲ್ಲ ಹೆಂಗೆ ಮಾರ? ಏನು
ಅಕ್ಕ ಏನು ಇವ್ರ, ನಾವು ಕರ್ನಾಟಕನಾಗಿದ್ದ ನಮಗೆ ಕನ್ನಡ ಮಾತಾಡಕ್ ಬರಂಗಿಲ್ಲ, ಇವ್ರು ನೋಡಿದ್ದಾರ ಪರ್ಫೆಕ್ಟ್ ಮಾತಾಡ್ತಾರ.
ಏ ಅಪ್ಪೆ ಚಾ ಕೊಡು ಅವಂಗ.
ಇರ್ಲಿ ಬಿಡು. ಹಾಂ ರೀ, ಹಾಂ ಕೊಟ್ಟೆ ಕೊಟ್ಟೆ ರೀ, ಐದು ನಿಮಿಷ.
ರೈಸ್ ಇಷ್ಟು ಯಾಕೆ ಹಾಕಿವ?
ಹಾಂ ಕಡಿಮೆ ಆತೇನ್ರಿ? ಇನ್ನೊಂದು ತೊಗೊಂಬ.
ಏ ಜಾಸ್ತಿ ಆಯ್ತು.
ಹಾಂ
ಹಾಂ ಅರ್ಧ ಹಾಕ್ತೀನಿ, ಅರ್ಧ ಇಟ್ಕೋ ತಗೋ. ಅರ್ಧ ಇಲ್ಲಿ ಇಟ್ಟಿರ್ತೀನಿ, ಆಮೇಲೆ ತೊಗೊಂಡು.
ಅಲ್ರಿ, ನಿಮ್ಮ ಸೈಜ್ ನೋಡಿದ್ರೆ ಒಂದು ಡಬ್ರಿ ಖಾಲಿ ಮಾಡ್ತೀರಂತ ನಾ ತಿದ್ದಿದ್ದೆ ಅಲ್ರಿ.
ಈ ಸೈಜ್ ನೋಡಿ.
ಹಾಂ
ಏ ಹೋಗು ಮಾರ, ಯಾಕೆ ಸುಮ್ಮನೆ ಇದು ಮಾಡಾಕ್ತಿ? ಹೋಗ.
ಏನು ನೋಡಾಕ ಹಿಂಗದಿರಿ, ತಿನ್ನೋದಿಟ್ಟ ಇಲ್ಲ ಇಲ್ರಿಪ್ಪ. ಅಣ್ಣ ಮತ್ತೇನಾರು ಬೇಕೇನು?
ಏ ಬ್ಯಾಡ್ರಿ,
ಆಯ್ತು.
ಯಾರು ಅದಿರ ಅಂಗಡ್ಯಾಗ?
ಏನು ಕಾಣತಿಲ್ಲೇನ?
ಏನೇನೈತಿ?
ರೈಸ್ ಸಾಂಬಾರು, ಮಸಾಲೆ ರೈಸ್, ರೊಟ್ಟಿ ಊಟ, ಚಪಾತಿ.
ಹಾಂ, ರೈಸ್ ಸಾಂಬಾರು ಐತಿಲ್ಲ, ಎಷ್ಟು?
ಹಾಂ ಐತಿ, ನಲ್ವತ್ತು ರೂಪಾಯಿ.
ನಲ್ವತ್ತು ರೂಪಾಯಿ.
ಹಾಂ ಹಾಂ
ಒಂದು ಪ್ಲೇಟ್ ತೊಗೊಂಬ ಪಟ್ಟನ. ಏ ಬಾರೋ ಇಲ್ಲಿ.
ಯಾಕ್ರಿ?
ರೈಸ್ ಎಷ್ಟು ಬೇಕಷ್ಟು ಹಾಕೋಬೋದಲ್ಲ ನಾವು?
ಹಾಂ ಅನ್ಲಿಮಿಟೆಡ್ ರೀ.
ಅನ್ಲಿಮಿಟೆಡ್ ಅಲ್ಲ?
ಹಾಂ ಆಯ್ತು ರೀ.
ठीक है भैया, हम जाते हैं।
ಜಾವ್ ठीक है, जाओ जाओ जाओ.
हाँ।
ಹಾಂ ತಗೋರಣ್ಣ. ಅಲ್ರಿ ಅಷ್ಟು ಜಾಗ ಇತ್ತು ಅಲ್ಲೇ ಕುಂದ್ರಬೇಕಿಲ್ಲ ಸುಮ್ಮನೆ.
ನನ್ನ ಮನಸ್ಸು ನಾ ಎಲ್ಲಿ ಬೇಕಲ್ಲಿ ಕುಂದರ್ತೇನೆ. ಹಾ, ಕಸ್ಟಮರಿಗೆ ಹೆಂಗೆ ಮಾತಾಡ್ಬೇಕು ಗೊತ್ತಿಲ್ಲ ನಿನಗ?
ಹ್ಞೂ ಆಯ್ತು ತಗೋರಿ ಕುಂದ್ರಿ ಮತ್ತೆ. ಹಾಂ ಇರ್ಲಿ ತಗೋರಿ, ಮತ್ತೇನಾರು ಬೇಕಂದ್ರೆ ಕರೀರಿ.
ಹಾ, ಕರಿತೇನೆ ಹೋಗ.
ಇದು ರೈಸ್ ತಿನ್ನೋದಿಲ್ಲ ನೀ?
ಸಾಕಾತೋಪ, ಫುಲ್ಲಾತ.
ಇದೇನಿದು ಒಂದು ರೈಸ್ ಬಿಡ್ಲಿಲ್ಲ ಇವ?
ಏ ರೈಸ್ ತಗೊಂಬಾರು. ಹಾಕೋ, ನಾ ಹಾಕೋತೇನೆ ಹೋಗ್ನಿ.
ಏನು ಮಾರ, ನಂದು ಅರ್ಧ ರೈಸ್ ಮುಗ್ದಿಲ್ಲ ಇನ್ನು. ಒಂದು ಎರಡು ಪ್ಲೇಟ್ ರೈಸ್ ತಿಂದ್ಬಿಟ್ಟ. ಅಗ್ಗು
ಸಾಂಬಾರ್ ತಗೊಂಬಾರು.
ಸಾಂಬಾರು
ಆ ಏನು ಸಾಂಬಾರ ಕುಡಿಯತಾನೆ ನೀವು ಭಾಡ್ಯಾನ್ ಮಗ ಒಯ್ದತ್ತಾಗ.
ಎಷ್ಟೊತ್ಲ ತಗೊಂಬರಕ್ಕ?
ಹ್ಞೂ ಐದು ನಿಮಿಷ ರೀ ಅಣ್ಣಾರ.
ಒಂದ್ ಕೆಲಸ ಮಾಡ, ಇನ್ನೊಂದು ಹಪ್ಪಳ ತಗೊಂಬ.
ಹ್ಞೂ ಹಾಂ ಅಣ್ಣ ನಿಮಗೆ ಏನಾರು ಬೇಕ್ರಿ?
ಇದೇ ಹೋಗ್ತಿಲ್ಲಪ್ಪ. ಹೋಗು ಸಾಕು.
ಅಲ್ಲಿ ನೋಡ್ರಿ ಅಲ್ಲಿ
ಹೆಂಗೆ ತಿನ್ನಕ ಮಾರ,
ತೋರಿ
ಇಡು. ಸಾಂಬಾರ್ ಸಾಂಬಾರ್
ಸಾಂಬಾರ್ ಇಲ್ಲೇ ಇಟ್ರಿ.
ಮೊಸರು ಮೊಸರು ತಗೊಂಬ.
ಯಾ ನಮ್ಮನ್ ತಿನ್ನತೈತಪ್ಪ ಇದು.
ಮನ್ಸಲ್ಲ ಬಿಡಿ.
ಇದೇನು ಇದು ಉಲ್ಟಾ ಆಗತೈತಿಲ್ಲ? ಆನಿ ಮರಿಗತ್ಲೆ ಇದ್ದವ್ ತಿಂತಾನಂದ್ರ ಅವೇನು ತೆಳ್ಳಗ ಬಡಿಕೆ ಆಗತ್ಲೆ ಅದಾನ, ಅವು ತಿನ್ನತಾನಪ್ಪ. ಅಣ್ಣ ತಗೋಣ
ಎಷ್ಟೊತ್ಲೆ?
ಅಣ್ಣ, ಐದ ನಿಮಿಷ ಹಾಕೊಳ್ಳೋದು ಬೇಡನ.
ಡಬ್ರಿ ಮುಗಿಸ್ತಾನ ತಗೋ ಇವತ್ತು.
ಡಬ್ರಿನ ಖಾಲಿ ಆತ್, ಮತ್ತೇನ ಮುಗಿಸ್ತಾನ.
ಎಷ್ಟಪ್ಪ?
ನಿಮ್ದ ಹಾಫ್ ರೈಸ್ ಮತ್ತೊಂದು ಚಾ ಅಲ್ಲ, ನಲ್ವತ್ತೈದು ರೂಪಾಯಿ.
ಒಂದ್ ಚಾ ಸ್ವಲ್ಪ ಪೇಪರ್ ಕೊಡ. ನಲ್ವತ್ತೈದು ಆತೇನ?
ಹಾಂ ಅಲ್ರಿ ಅಣ್ಣಾರ, ನೀವು ನೋಡಾಕ ಈ ನಮೂನಿ ಅದಿರಿ, ನೀವು ನೋಡಿದ್ರಿ ಇಟ ರೈಸ್ ತಿಂದಿರ ಹಾಪ. ಅವ್ ನೋಡಿದ್ರ ನೋಡಾಕ್ ತೆಳ್ಳಗ ಅದಾನ, ನಾಕ್ ನಾಕ್ ರೈಸ್ ತಿಂದಾನಲ್ರಿ ಅವ.
ಏ ನಂದು ಅರ್ಧ ರೈಸ್ ಉಡ್ಸಿದ್ದಿಲ್ಲ, ಅದು ತಿಂದ ಅವ.
ಹಾ ಅವ ತಿಂದಾನ
ಹಾ
ಮತ್ತ ರೈಸ್ ಅಂತ ಅನ್ರಿ ಅವ ಮಕ ನೋಡಿದ್ರ ಅದು ಇನ್ನೇನ್ ಡಬ್ರಿನ ಖಾಲಿ ಮಾಡ್ತಾನ ತೋರಿ ಅವ.
ತಗೋಪ.
ಏನಿಲ್ರಿ, ಹೆಣ ಹೊತ್ತ ತಗೋರಿ.
ರೈಸ್ ತಗೊಂಬರು.
ಏ ತಗೋರ್ಲಿ, ಡಬ್ರಿನ ತಿಂದ್ಬಿಡ. ಅಲ್ಲಿ ಏನ್ ಉಳಿಸಿ ಅಂತ ರೈಸ್ ಅನ್ನತಿ? ಆ ನನ್ನ ತಿನ್ನ, ನನ್ನ ತಿನ್ನ.
ಅಲ್ಲ, ನಾ ಫಸ್ಟಿಗೆ ನಿನಗೆ
ಅಲ್ಲಿ ಹೊಟ್ಟಿ ಐತೆ ಏನೈತ್ಲೆ? ನಿನ್ ಅಪೋಸಿಟ್ ಕುಂತವ್ ಯಾ ನಮೂನಿ ಆನಿ ಮರಿಗತ್ಲೆ ಇದ್ದ, ನೀ ನೋಡಿದ್ರೆ ನನ್ನ ಗದಿ ನಮನ್ ತಿನ್ನಾತಿ.
ಅಲ್ಲಿ ಸ್ಟಾರ್ಟಿಂಗ್ ಹೇಳಿದೀನಿ ಅನ್ಲಿಮಿಟೆಡ್ ರೈಸ್ ಐತೆ ಅಂತೇಳಿ. ಕುಕ್ಕರ್ ತಗೊಂಬಂದ್ ಇಡಾಕತ್ತಿಲ್ಲ.
ಏ ಅಲ್ಲಿ ಅನ್ಲಿಮಿಟೆಡ್ ಅಂದ್ರೆ ಏನ ಜೀವನ ತಿಂದ್ಬಿಡ ನಮ್ದೆ.
ಹ್ಞೂ ಕೊಡ, ಫ್ರೈ ಮಾಡ್ಕೊಡ್ ತಿಂತೇನ.
ಏ ಹೋಗ್ಲೇಪ, ಯಾವ್ದಾರ ಮನಿ ಮುರ್ದಿ ಹೋಗ.
ನಾ ರೊಕ್ಕ ಗಿಕ್ಕ ಏನು ಕೊಡೋದಿಲ್ಲ ನೋಡಪ್ಪ.
ಏ ಹೋಗ್ಬಿಡ್ಲೇಪ, ಬ್ಯಾಡ ಹೋಗು, ನೀನು ರೊಕ್ಕ ಬ್ಯಾಡ ಹೋಗು.
ನೋಡಿ ಸಾಂಬಾರ್.
ಏ ಮನ್ಸ ಅದೀವ ಏನ್ ದನ ಗಿನ ಅದಿ ಲೇಪ, ಆದ್ರ ಬಿಟ್ಟಿದ್ದಿ. ಉಗುಳು ಉಗುಳು ಹೋಗ್ಲೇಪ, ನೀನು ರೊಕ್ಕ ಬ್ಯಾಡ ಹೋಗ್ ನನಗ್. ಏ ಹೋಗ್ಲೇಪ, ಮಕ ತೋರ್ಸಾಕ್ ಹೋಗ್ಬ್ಯಾಡ ನನ್ಗ ನಿಂದ. ಹೋಗ, ಮಗಲ ಮುರ್ದಿಲ್ಲ, ಯಾವ್ದು ಅಂಗಡಿಗೆ ಹೋಗಾಕ್ ಹೋಗ್ಬ್ಯಾಡ್ಲೇ ಇನ್ ಮ್ಯಾಲಿಂತ್ರ ನೀ.
ನಾ
ಹಾ
ನೀವು ಅಂಗಡಿ ಬಂದ್ ಮಾಡಿರಿ, ನಾ ಬರಾಕತ್ತೇನ ಅಂತ ಹೇಳಿ.
ಹೌದು. ಹ್ಮ್ ಇನ್ ಮೇಲೆ ಅನ್ಲಿಮಿಟೆಡ್ ಇರ್ತೇನೆ ನನ್ನ, ಪ್ಲೇಟ್ಗತ್ಲೆ ಹಿಡಿದು ಕೊಡ್ತೇನೆ ನಾನು. ಯಾನ ಮಂದಿ ತಿಂದಾನ ನೋಡು, ದನ ತಿಂದಂಗ ಏನಾರ ಬಿಟ್ಟಾನು. ಹೋದತ್ತ ಯಾರ್ದಾರ ಮಗಲ ಮುರಿಯೋರು.
ಸಾಗಿ ಕುಡಿಲ್ಲ.
ಊಟಾನ ಮಾಡಿಸ್ಬಿಡ. ಇರ್ಲಿ ಕರಿ ಅವನಿಗ.
ವೇಟರ್ ಏ ವೇಟರ್.
ಹಾ ಬಂದೆ ರೀ.
ಏನೈತಿ?
ಆ ರೈಸ್ ನೋಡಿದ್ರ ಆ ಬಾಡ್ಯಾನ್ ಮಗ ಖಾಲಿ ಮಾಡೇ ಹೋಗ್ಯಾನ. ಏನ್ ಕೊಡು ಇವ್ರಿಗೆ? ಹಾ ರೊಟ್ಟಿ ಮತ್ ಸಾಂಬಾರ್ ಐತಿ, ರೊಟ್ಟಿ ಮತ್ ಸಾಂಬಾರ್ ಐತಿ ನೋಡ್ರಿ.
ರೊಟ್ಟಿ ಸಾಂಬಾರ ಪಲ್ಯದ ಏನ್ರ ಐತಿಲ್ಲ?
ಹಾ ಪಲ್ಯ ಇಲ್ಲ, ಪಲ್ಯ ಐತಿ,
ಹಾ,
ಅಲ್ಲೇ ಐತಂತೆ. ಮತ್ತೆ ರೈಸ್
ರೈಸ್ ಇಲ್ಲ,
ರೊಟ್ಟಿರ ಬಿಸಿ ಅದ ಇಲ್ಲ?
ರೊಟ್ಟಿ ಬಿಸಿ ಅದಾವ.
ತಂಬ್ರು ನಿನಗೆ ಏನ್ರ ಬೇಕ ತೋರು.
ಒಂದು ಏ ನಂಗೇನು ಬೇಡ, ಒಂದು ಪ್ಲೇಟ್ ರೈಸ್ ಸಾಂಬಾರ್ ತುಂಬ ಸಾಕು.
ರೈಸ್ ಸಾಂಬಾರ್ ಇಲ್ರಿ.
ರೈಸ್ ಇಲ್ಲ ಅಲ್ಲ, ಸಾರಿ, ರೊಟ್ಟಿ ಪಲ್ಯ ಸಾರು.
ಹಾ ಹಾ ಅಷ್ಟ.
ಹಾ, ಹಪ್ಳ ತಂಬ ಹಪ್ಳ.
ಹಾ ಹಾ ಹಪ್ಪಳ ಐತಿ, ಹಪ್ಪಳ ಐತಿ.
ಹಪ್ಪಳ ಐತೆ.
ಹಾ, ಮತ್ ನೀ ನೀ ಉಣ್ಬೇಕಿಲ್ಲ?
ಒಲ್ಲೆ ಲೇಪ, ಬಿರಿಯಾನಿ ತಿಂದು ಬಂದೇನಿ.
ಒಂದ್ ಮಾತು ಹೇಳುದಿಲ್ಲ ಲೇಪ ನೀ.
ಎದಕ್ಕೂ ನೀ ಕರೆದ್ರೆ ಬಿಡ್ತಿದ್ದೇನೆ, ಎಲ್ಲ ತಿಂತಿದ್ದೆ ಒಬ್ಬನ ನೀ.
ಏನು ಒಂದ್ ಲೆಗ್ ಪೀಸ ಸ್ವಲ್ಪ ಅನ್ನ ಉಣ್ತಿದ್ದೀಪ ಏನು?
ಲೆಗ್ ಪೀಸ್ ಲೇ, ಲೆಗ್ ಪೀಸ್ ಹೋಗಿ ನಾಲ್ಕು ಪೀಸ್ ಪಿ ಮಾಡಿ ತಿಂತೀವಿ ನಾವು.
ಹಾ,
ಲೆಗ್ ಪೀಸ್ ಬೇಕಂತ ಹೋಗಲೇಪ.
ಹೋಗ್ಲಿ ಬಿಡಪ್ಪ, ಇಲ್ಲಿ ಏನ ಏನ್ರ ತಿಂತೀನಿ.
ನಾವಲ್ಲೇ ಅವಲ್ಲೇ.
ಚಾರ ಕುಡಿ. ಆಯ್ತು, ಪಟ್ನ ತಂಬ್ರ.
ಪಲ್ಯಲೇ
ಪಲ್ಯ ಎಲ್ಲೈತು?
ಪಲ್ಯ
ಸಾರು
ಹಾ
ಏನ್ ಮಾಡ್ಯಾನು?
ಪಲ್ಯ ಅಂದ್ರಿ ಸಾರು.
ಹೋಲ್ ತೋಪ.
ಹ್ಮ್ ಹ್ಮ್ ಹಾ ಹಪ್ಪಳ ತೊಗೊಂಬರ್ತೇನಂತ.
ಹಪ್ಪಳ ಎಲ್ಲಿ ತುಮಾರ, ಮತ್ತೆ ಅದ್ರ ಜೋಡಿ ಪಲ್ಯ ಜೋಡಿ ಹಪ್ಪಳ ಹಾಕೊಂಡ್ ಬಂದಿ.
ಏನು ಮರ, ಪಲ್ಯನೂ ಅದ್ರಾಗ ಸಾರು ಇದ್ರಾಗ.
ಹೋಗ್ಲೇಪ ತಿನ್ನೆ.
ಹಪ್ಪಳ ತಗೋರಿ, ಹಪ್ಪಳ ಹಪ್ಪಳ.
ತಂಬಪ್ಪ ಇಲ್ಲಿ ಇಲ್ಲಿ ತಂಬ.
ಏನಲ್ಲಿ
ಹೋಗ್ಲಿಪ್ಪ ಹಾಯ್.
ಹೇಳಿ ನಿತಿನ್ ಇನ್ನೊಂದ್ ತಮ್ಮಪ್ಪ.
ಹೋಗಪ್ಪ ಸ್ವಲ್ಪ ಅಲ್ಲೇ ತಂಬಪ್ಪ ಅವಂಗ.
ತಗೋರಿ. ಪಲ್ಯ ತೊಗೊಂಬರ್ಬೇಕಾ?
ಹ್ಮ್
ತೊಗೊಂಬಂತ
ಅದ ತರ್ತಾನ ಈಗ
ಏನ್ ಮಾಡುದ ತಿನ್ನುದಪ್ಪ ಮತ್ತೆ ಹೇಳೇವಿ.
ನೋಡಿಲ್ಲ ಹೇಳಿದಿಲ್ಲ.
ಪಲ್ಯ.
ತಡಿಪ, ನಾವ ಹಾಕೋತ ಇಟ್ಟು ಹೋಗ್ಬಿಡ್ನಿ.
ಅಣ್ಣ ನಾ ಹಾಕ್ತೇನಣ್ಣ.
ನಾ ಹಾಕ್ತು ಬಿಡು ಮರ.
ಹೋಗುಪ್ಪ.
ನಾ ತೋರಿಸ್ಲೇನು ಹೆಂಗೆ ಹಾಕಿದ್ದೆ?
ಹಾಂ ಹಾಂ ಹಾಂ
ಇದು ಪಲ್ಯ ಇಲ್ಲ, ಇದು ಸಾಂಬಾರ್.
ಹಾ
ಹಾಂ
ಹೌದಿಲ್ಲ? ನಾ ತಗೋಪ್ಪ,
ಕಡ್ಡಿ ಪಲ್ಯನ
ಹ್ಞೂ
ನಮ್ಮ ಕಾಲ್ ಮಾಡ್ಕೊಂಡು ನಾವು ಹೊಡ್ಕೋಬೇಕು. ಹೋಗ್ರಿಪ್ಪ.
ಸಾಕ.
ಚಲೋ ಮಾಡಿರ್ತವ್ರಿ.
ಹ್ಞೂ
ಹಿಂಗಾದ್ರ ಉದ್ದಾರ ಆಕೈತಿ ದೇಶ.
ಹಾಂ
ತಿಂದಾರ ತಿಂತೀಯನಪ್ಪ?
ಏ ವಲ್ಯ ಮರ,
ಹಂಗ್ಯಾಕ್ ಜೋಲ್ ಸುರಸಾತಿ?
ತಿನ್ ತಿನ್ನಿ ನೀ ತಿನ್ನ.
ನಾನ ರೊಕ್ಕ ಕೊಡ್ತೇನೆ ತಗೋ ತಿನ್ನ.
ಇಲ್ಲ ಅಂದ್ರೆ ನಾನ ಕೊಡ್ತೇನೆ, ಬೇಡ.
ಹಪ್ಲಾರ ತಿನ್ ಹಿಡಿ. ಟೇಸ್ಟ್ ಹತ್ತಾತಿಲ್ಲ, ಒಂದ್ ಸ್ವಲ್ಪ ಮೊಸರು ಹೇಳ.
ಸರಿ ಅಲ್ಲಿ ವೇಟರ್,
ಹ್ಮ್
ಹಾಂ ರೀ.
ಆ ಮೊಸರು ತಂಬಪ್ಪ. ಮೊಸರೇ
ಹಾಂ ತೊಗೊಂಬಂದಾರೆ, ಐದ ನಿಮಿಷ
ಮೊಸರಲ್ಲ,
ಹ್ಮ್
ಜಲ್ದಿ ಮೊಸರು ಹಾಕ್ತೀನಿ.
ಹೆಂಗ್ ಮಾತಾಡ್ತೀವಿ ನೀ?
ತಗೋರಿ.
ಇದೇನು ಇದೇ
ಎಲ್ಲಿ ಇದೆ ದೂದ್ ಸಾಗರ್ ಆದಂಗ ಆಗಿತ್ತ ಇದೆ.
ಅಂತ ಅಂಗಡಿ ಕರ್ಕೊಂಡ್ ಬಂದಿವು ಮರ್ಯಾ ನೀ.
ಆ ಬಾಡ್ಯಾನ ಮಗನ ಸಂಬಂಧ ಏನೂ ಉಳಿಲಂಗ ಆತು ಯಪ್ಪ, ಮರ್ಯಾದಿನ ಉಳಿಲಿಲ್ಲ ನಡಿ ನಂದು.
ಹೊಳಗ್ ಕೊಟ್ಟು ಕಳ್ಸಪ್ಪ, ಹೊಳಗ್ ಕಟ್ ಕಳ್ಸಪ್ಪ, ನೋಡಕ್ ಆಗತ್ತಿಲ್ಲ ಅವನು.
ಎಲ್ಲಿ ಹೋಗಪ್ಪ, ಮುಸುರಿ ಆದಂಗ ಆಗಿತ್ ನೋಡ ಮುಸುರಿ.
ಏ ಬಿಡು ಮರ್ಯ,
ಸಿಕ್ಕಿರ್ಲಿಪ್ಪ.
ಈಡಿಗೆ ನೀರ ಹಾಕ್ಯಾರ ಅದ್ರಾಗ.
ಮೊಸರು ಬೇಕೇನ್ ಮೊಸರ?
ಬ್ಯಾಡು ಮರ್ಯ ನನಗ.
ಸಿಕ್ಕಿರ್ಲಿಪ್ಪ.
ನೋಡಿ ಇಂತಾರ್ ಯಾವ ಅಂಗಡಿ ಕರ್ಕೊಂಡ್ ಬಂದಿ ನೀನ್?
ನೀ ಬಂದಿ
ಅಂಗಡಿ ಹೆಸರು ನೋಡ್ರಿ, ಅನ್ನಪೂರ್ಣೇಶ್ವರಿ ಏನಿದೆ ಖಾನಾವಳಿ ಅಂತ ನೋಡಿ. ಇದು
ಖಾನಾವಳಿ ದೂಸಾಗರ್ ದೂಸಾಗರ್.
ರೊಕ್ಕ ಇಲ್ಲೇ ಇರ್ಬೇಕು ನೋಡ್.